ಅಲ್ಲ, ಇದು ನಮ್ಗೆ ಬೇಕು. ಇದು ಸಮಾಜಕ್ಕೆ ಕಂಟಕ ಹೀಗೆಲ್ಲ ಇರುವುದು. ಒಂದು ಹಾಸ್ಪಿಟಲ್ ಅಲ್ಲಿ ಹೀಗಿರುವುದಾ? ಡಾಕ್ಟರ್ ಅವರು, ಮೇಡಮ್ ಅವರು ಡಾಕ್ಟ್ರಾ?
ಅವರಿಗೆ ಐಸಿಯು ಕುಡ್ದವರನ್ನು ಬಿಡ್ತಾ ಇದ್ರಿ.
ನೀವು ಸೆಕ್ಯೂರಿಟಿ ಅಲ್ಲ, ನೋಡ್ಲಿಕ್ಕಿಲ್ವಾ?
ಬಾಕಿ ಕಾನೂನು ಕಾಯ್ದೆ ಮಾಡ್ತೀವಿ, ಇದ್ಯಾಕೆ?
ಇಲ್ಲಿ ಏನಾದರೂ ಸ್ವಲ್ಪ ಮಾತನಾಡಿದ್ರೆ ಪೊಲೀಸ್ ಕರಿತೀರಿ. ಡಿಸ್ಕೌಂಟ್ ಕೇಳಿದ್ರೆ ಅದಕ್ಕೆ ಮಾತಾಡ್ಲಿಕ್ಕೆ ಜನ ಇಲ್ಲ. ಈಗ ಗೊತ್ತಾಯ್ತು ಹಾಸ್ಪಿಟಲ್ಗೆ ರೆಸ್ಪಾನ್ಸ್ ಇಲ್ಲ ಅಂತ. ಈಗ ಗೊತ್ತಾಯ್ತು. ಇನ್ನು ಡಾಕ್ಟರ್ ಕುಡಿದು ಬಿದ್ದು ಬರ್ಬೋದು ಇಲ್ಲಿ.
ಡಾಕ್ಟರ್ ಎಲ್ಲಿದ್ದಾರೆ?
ಕರೆಸಿ, ಇಲ್ಲದ್ರೆ ನಾವು ಪೊಲೀಸ್ ಫೋನ್ ಮಾಡ್ಬೇಕಾ? ನನ್ಗೆ ಗೊತ್ತಿಲ್ಲ ಅದು ಯಾರದು ಡಾಕ್ಟರ್ ಯಾರದು ನಮ್ಗೆ ಗೊತ್ತಿಲ್ಲ. ಯಾರದು ಸೆಕ್ಯೂರಿಟಿ ನಿಮಗೆ ಗೊತ್ತುಂಟ ಅವ್ರು ಯಾರದು? ಯಾರು ಡಾಕ್ಟ್ರಾ? ಪಿಜಾ ಡಾಕ್ಟ್ರಾ? ಹೌದಾ? ಹಾ, ಸ್ಟೂಡೆಂಟ್. ಇಲ್ಲಿ ಡ್ಯೂಟಿಯಲ್ಲಿ ಇರುವುದಾ? ಇಲ್ಲಿ ಡ್ಯೂಟಿಯಲ್ಲಿ ಇರುವುದಾ? ಇಲ್ಲಿ ಡ್ಯೂಟಿಯಲ್ಲಿ ಇರುವುದಾ ಅವರು? ಹಾ, ಹೌದಾ? ಹೇಳಿ ನೀವು. ನೀವಲ್ಲ ಜವಾಬ್ದಾರಿ ಇರುವುದು. ಹಾಗೆ ಒಟ್ಟಾರೆ ಬರ್ಬೋದಾ? ಒಟ್ಟಾರೆ ಬರ್ಬೋದಾ?
ಬಿಲ್ಲಿ ವಿಷಯ ನೀವಲ್ಲ ಮಾತಾಡಿದ್ದು? ಬಿಲ್ಲಿ ವಿಷಯ ನೀವಲ್ಲ ಮಾತಾಡಿದ್ದು?
ನೀವು ಡಾಕ್ಟ್ರಾ? ನೀವು ಡಾಕ್ಟ್ರಾ? ಏನು ಹೆಸರೇನು ನಿಮ್ದು?
ಸ್ಟಿಕ್ಕರ್.
ಹಾ, ಶ್ರೀಕಾಂತ್.
ಹೆಸರು.
ಯಾವ ಡಿಪಾರ್ಟ್ಮೆಂಟ್ ಅಲ್ಲಿ ನೋಡಿ ಹಾಸ್ಪಿಟಲ್?
ಐಸಿಯು ಒಳಗೆ ಅದು.
ಇಲ್ಲಿ ಒಂದು ಪೇಷಂಟ್ ಬಂದ್ರೆ ಒಂದು ಡಿಸ್ಕೌಂಟ್ ಮಾಡ್ಲಿಕ್ಕೆ ಕೇಳಿದ್ರೆ ಮಂಗಳೂರಲ್ಲಿ ಎಲ್ಲಿ ಇಲ್ಲ. 1 ರೂಪಾಯಿ ರಾತ್ರಿ ಹೊತ್ತು.
ಬನ್ನಿ ಬನ್ನಿ. ನೋಡಿ, ಎಲ್ಲಿ ಕುಡ್ದು ಕೆಳಗೆ ಬಿದ್ದು ಇಡೀ ಕೆಸರಿದ್ದಾರೆ. ಇದು ಐಸಿ ರೂಮ್ ನೋಡಿ.
ಎಲ್ಲಿಗೆ ಬಂದಿದ್ದೀರಿ?
AG IC room, security AG ಇದು. ಇದೆಲ್ಲ ಡಾಕ್ಟರ್ಸ್ ಎಲ್ಲಿದ್ದಾರೆ ನೋಡಿ. ಇಲ್ಲಿ ಕುಡ್ದು ಫುಲ್ ಟೈಟ್ ಆಗಿ.
OPD, OPD.
ನೋಡಿ, ಇದು ಡಾಕ್ಟರ್. ಹಲೋ ಹಲೋ ಬೈ, ನೀವು ಡಾಕ್ಟ್ರಾ?
ಹೋಗಿ, ಕಾರಲ್ಲಿ ಕೂತ್ಕೊಳ್ಳಿ ಹೋಗಿ.
ಡಾಕ್ಟ್ರಾ? ಎಲ್ಲಿದು? ಎಲ್ಲಿದು ಡಾಕ್ಟರ್?
ನಿಮ್ಮ ಕಾರ್ ಉಂಟಲ್ಲ ಅಲ್ಲಿ, ಕಾರ್.
ನೋಡಿ, ಕೆಸರು ಇಡೀ ಕುಡಿದು, ಫುಲ್ ಕುಡಿದು ಬಂದಿದ್ದಾರೆ. ಹಾಸ್ಪಿಟಲ್ ಇದು ನೋಡಿ. ಅವರು ಡಾಕ್ಟರ್ ಫುಲ್ ಕುಡಿದು ಐಸಿ ರೂಮ್ ಅಲ್ಲಿ, ಪೇಷಂಟ್ ಇರುವಾಗ ಐಸಿ ರೂಮ್ ಅಲ್ಲಿ ಇದ್ದಾರೆ. ಒಂದು ಬಡವರದೊಂದು ಪೇಷಂಟ್ ಒಂದು ಡಿಸ್ಕೌಂಟ್ ಹೇಳಿದ್ರೆ ಇಲ್ಲಿ ಯಾರು ಇಲ್ಲ ಮಾತನಾಡಲಿಕ್ಕೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.